ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾ ಸ್ಪೆಷಲಾಗಿ ದೋಸೆ ಮಾಡಕತ್ತೀನಿ ರೀ. ದೋಸೆ ಮಾಡ್ಲಿಕ್ಕೆ ದೋಸೆ ಮಾಡೋಕ್ಕಿಂತ ಮುಂಚೆ ಅಕ್ಕಿ ನೆನೆ ಹಾಕ್ಬೇಕಲ್ರಿ. ಅಕ್ಕಿ ನೆನೆ ಹಾಕ್ಲಿಕ್ಕೆ ನಾ ಏನೆಲ್ಲ ತೊಗೊಂಡೀನಿ ಅಂತ ನಿಮ್ಮ ಕೂಡ ನಾನು ಶೇರ್ ಮಾಡ್ಕೊತೀನಿ, ನೋಡ್ಕೊಂಬರಂಬರ್ರಿ. ಅಕ್ಕಿ ನೆನೆ ಹಾಕ್ಲಿಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ತ ಗ್ಲಾಸ್ಲೆ ನಾಲ್ಕೂವರೆ ಗ್ಲಾಸ್ ಅಕ್ಕಿ ತೊಗೊಂಡೀನಿ ರೀ. ಇಲ್ಲಿ ಮೆಂತ್ಯ ತೊಗೊಂಡೀನಿ. ಮೆಂತ್ಯ ಹಾಕೊಂಡು ದೋಸೆ ಮಾಡಿದೆವು ಅಂದ್ರೆ ದೋಸೆ ಫ್ಲೇವರ್ ಸಖತ್ತಾಗಿ ಬರ್ತದೆ, ಸಖತ್ ಟೇಸ್ಟ್ ಕೂಡ ಹತ್ತದ ರೀ. ಇಲ್ಲಿ ಸಾಬುದಾನಿ ತೊಗೊಂಡೀನಿ ರೀ. ಅಳತೆ ಮ್ಯಾಗ ನಾ ಯಾವುದು ತೊಗೊಂಡಿಲ್ಲ ರೀ, ಅಂದಾಜು ಮ್ಯಾಗ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ನೋಡ್ಕೊಂಡು ಹಾಕೊಂಡೀನಿ. ಇಲ್ಲಿ ಮೆಂತ್ಯ ತೊಗೊಂಡೀನಿ, ಸಾಬುದಾನಿ ತೊಗೊಂಡೀನಿ. ಇದು ಪಾಯಸ ಮಾಡೋ ಹೆಸ್ರು ಬೇಳೆ ರೀ, ಇದು ಒಂದು ಸ್ವಲ್ಪ ತೊಗೊಂಡೀನಿ. ಉದ್ದಿನ ಬೇಳೆ ರೀ, ಉದ್ದಿನ ಬೇಳೆ ತೊಗೊಂಡೀನಿ. ಸ್ವಲ್ಪ ಸ್ವಲ್ಪ ಕಡಲೆಬೇಳೆ ತೊಗೊಂಡೀನಿ ರೀ. ಕಡಲೆಬೇಳೆ, ಉದ್ದಿನ ಬೇಳೆ, ಹೆಸ್ರು ಬೇಳೆ, ಸಾಬುದಾನಿ, ಮೆಂತ್ಯ ಮತ್ತು ಅಕ್ಕಿ. ಇದಕ್ಕೆ ಇನ್ನೊಂದು ಮೇನ್ ಪಾಯಿಂಟ್ ಏನಪ್ಪ ಅಂದ್ರೆ, ಇನ್ನೂ ಸಖತ್ತಾಗಿ ಮತ್ತು ದೋಸೆ ಹಾಕುವಾಗ ಸೂಪರಾಗಿ ಘಮ ಬರಬೇಕಾದ್ರೆ ನಾವು ಇನ್ನೊಂದು ಸೇರ್ಕೊ ಸೇರಿಸ್ಬೇಕ್ರಿ ಇದಕ್ಕೆ. ಅದು ಯಾವಾಗ ಸೇರ್ಸೋದಪ್ಪ ಅಂದ್ರೆ ಅಕ್ಕಿ ಅರಿಯುತ್ತೇವಲ್ರಿ, ಅರಿಯೋ ಟೈಮ್ನಾಗ ಸೇರಿಸ್ಬೇಕ್ರಿ. ಅದು ಏನು ಅಂತ ನಾನು ಅಕ್ಕಿ ಅರಿಯೋ ಟೈಮ್ನಾಗ ನಿಮ್ಗೆ ಕೂಡ ಸೇರ್ ಮಾಡ್ಕೋತೀನಿ ರೀ. ಇದು ನಾ ಇನ್ನೂ ಯಾವುದು ಕ್ಲೀನ್ ಮಾಡ್ಕೊಂಡಿಲ್ಲ ರೀ. ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಆಮ್ಯಾಗ ಕ್ಲೀನಾಗೆ ಒಂದು ಎರಡು ಒಂದು ಮೂರು ಸಲ ನಾಲ್ಕು ಸಲ ನೀರು ಹಾಕ್ಕೊಂಡು ತೊಳ್ಕೊತೀನಿ ರೀ. ತೊಳ್ಕೊಂಡು ನೆನೆ ಹಾಕಿ ಸಿಗ್ತೀನಿ ರೀ. ಒಟ್ಟು ಕ್ಲೀನ ಅಷ್ಟು ಮಿಕ್ಸ್ ಮಾಡ್ಕೊಂಡ್ರಿ, ಕಾಳು ಅಕ್ಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ಮರದಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಡೀನಿ. ಇವಾಗ ಕ್ಲೀನ್ ಮಾಡ್ಕೊಂಡು ಅಕ್ಕಿ ಒಳಗೆ ನಾನು ಇದು ಅವಲಕ್ಕಿ ಸೇರ್ಸೋಲ್ಕತ್ತೀನಿ. ಇದು ಕೂಡ ಅವಲಕ್ಕಿ ಕೂಡ ನಾನು ಕ್ಲೀನ್ ಮಾಡಿ ಇಟ್ಕೊಂಡೀನಿ ರೀ. ಇದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ನಾನು ಇವಾಗ ಇದಕ್ಕೆ ಅವಲಕ್ಕಿ ಸೇರಿಸ್ತೀನಿ ರೀ. ಇದು ಕ್ಲೀನಾಗಿ ಇವಾಗ ಒಂದು ನಾಲ್ಕು ಸಲ ಮೂರು ಸಲ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಂಡು ತೊಗೊಂಡು ಬರ್ತೀನಿ ರೀ. ಇದು ನೋಡಿರಿ, ನಾನು ಒಂದು ನಾಲ್ಕು ಸತಿ ತೊಳ್ಕೊಂಡು ಬಂದೆ ರೀ. ತೊಳಿಬೇಕ್ರಿ, ಯಾಕಪ್ಪ ಅಂದ್ರೆ ಇದು ರೇಷನ್ ಅಕ್ಕಿ ಅದ ರೀ. ರೇಷನ್ ಅಕ್ಕಿ ತುಂಬ ಧೂಳು ಇರ್ತದೆ, ಅದಕ್ಕೆ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ತೊಗೊಂಡು ಬಂದೀನಿ ರೀ. ಇವಾಗ ನೀರು ಹಾಕ್ತೀನಿ ರೀ ಇದಕ್ಕೆ. ನೋಡಿರಿ, ಫುಲ್ಲ ಅಕ್ಕಿ ಮುಣಗೋ ತನಕ ನೀರು ಹಾಕೊಂಡೀನಿ ಕುಕ್ಕರ್ ಫುಲ್ಲ. ಇವಾಗ ಇದಕ್ಕೆ ಮುಚ್ಚಿಬಿಡಮ್ರಿ. ಇದು ಅಕ್ಕಿ ನೆನೆನ ಅರೆಯಮ್ರಿ. ನೋಡ್ರಿ, ಇವಾಗ ನಾ ನೆನೆ ಇಟ್ಟಿದ್ನಲ್ಲ ಅಕ್ಕಿ ದೋಸೆ ಮಾಡ್ಲಕ್ಕ, ಅಕ್ಕಿ ಇವಾಗ ನೆಂದವು ನೋಡ್ರಿ. ಇವಾಗ ಇದನ್ನು ನೈಸಾಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋತೀನಿ ರೀ. ಇದಕ್ಕೆ ನಾ ಅವಾಗೆ ಹೇಳಿದ್ದೆ ಇನ್ನೊಂದು ಐಟಮ್ ಸೇರ್ಸೋದೈತಿ ಅಂಥೇಳಿ. ಅದು ಯಾವ ಐಟಮ್ ಅಪ್ಪ ಅಂದ್ರೆ, ಇದು ನಾವು ಇವಾಗ ಜಾರಿಗೆ ಹಾಕ್ಕೊಂಡು ಅರಿತೇವೆ ನೋಡ್ರಿ. ಅವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹರ್ಕೋಬೇಕು. ಅದು ಯಾವ ಐಟಮ್ ಅಪ್ಪ ಅಂತಂದ್ರೆ ಅನ್ನ ರೀ. ನಾವು ಮನೆಯಲ್ಲಿ ಮಾಡಿರುವಂಥ ಅನ್ನ. ಈ ಅನ್ನ ಹಾಕ್ಕೊಂಡು ನಾವು ಅಕ್ಕಿ ಒಳಗೆ ಅನ್ನ ಹಾಕ್ಕೊಂಡು ರುಬ್ಕೊಂಡು ದೋಸೆ ಮಾಡಿದೆವು ಅಂದ್ರೆ ಸಖತ್ ಟೇಸ್ಟ್ ಆಗ್ತದ್ರಿ, ಮತ್ತು ಅಷ್ಟೇ ರುಚಿನೂ ಆತವ. ನಾವು ದೋಸೆ ಮಾಡುವಾಗ ಇಡೀ ಮನೆ ದೋಸೆ ಘಮ ಬರ್ತದೆ, ಅಷ್ಟೊಂದು ಘಮ ಬರ್ತದೆ ರೀ. ಅಷ್ಟು ಚಂದ ಆಗ್ತಾವ, ತಿನ್ಲಿಕ್ಕೂ ಕೂಡ ಸ್ವಾದ ಆಗ್ತಾವ. ಹಾಗಾಗಿ ನಾವು ಯಾವಾಗ ಮಾಡಿದ್ರು ಸ್ವಲ್ಪ ಮಾಡಿಟ್ಟು ಬೆಳಗ್ಗೆ ಅದು ಮಾಡಿಟ್ಟಿರ್ತೀವಿ ನೋಡ್ರಿ, ಅದನ್ನೇ ಅನ್ನನ ಒಂದು ಸ್ವಲ್ಪ ಹಾಕ್ಕೊಂಡು ನಾವು ಎಷ್ಟು ಅಕ್ಕಿ ಹಾಕ್ಕೊಂಡು ನೆನೆ ಇಟ್ಟಿರ್ತೀವಿ ಅದಕ್ಕೆ ನೋಡಿಕೊಂಡು ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಒಂದು ಸಲ ನೀವು ಮಾಡಿ ನೋಡಿರಿ, ಅದು ಎಷ್ಟು ಚಂದ ಟೇಸ್ಟ್ ಇರ್ತದೆ ಮತ್ತು ಅಷ್ಟೇ ಸಖತ್ನೂ ರುಚಿ ಇರ್ತದೆ ರೀ. ಮತ್ತು ದೋಸೆ ಮಾಡುವಂತೂ ಘಮ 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 ಇದು ಬರ್ತದೆ ರೀ, ಸ್ಮೆಲ್ ಬರ್ತದೆ, ಅಷ್ಟು ಚೆನ್ನಾಗಿರ್ತದೆ. ಇಡೀ ಮನೆ ಘಮ ಬರ್ತದೆ ನೋಡ್ರಿ, ಅಷ್ಟು ಚೆನ್ನಾಗಿ ಆಗ್ತದೆ. ಈ ಅನ್ನನ ಅಕ್ಕಿ ಒಳಗೆ ಸೇರಿಸಿ ನಾನು ಹರ್ಕೋತೀನಿ ರೀ. ಇವಾಗ ಅಕ್ಕಿ ನಾನು ಮೊದಲೇ ತೊಳೆದಿಟ್ಟು ನೀರು ತಕ್ಕೊಂಡಿದ್ದೆ, ಇವಾಗ ಮತ್ತೆ ಪುನಃ ನೀರು ಹಾಕಿನ್ರಿ ನಾ ಅದಕ್ಕೆ. ಈ ಅಕ್ಕಿ ಇಟ್ಟಿದ್ನಲ್ರಿ, ಅಕ್ಕಿ ಒಳಗಡೆನೆ ಅನ್ನನ ನಾನು ಸೇರಿಸಿದೆ. ಇವಾಗ ಇದು ಎಲ್ಲ ಕಡೆಗೆ ಮಿಕ್ಸ್ ಮಾಡಿಕೊಂಡು ಈ ಅಕ್ಕಿನ ನೀಟಾಗಿ ಮತ್ತು ಭಾಳ ಅಂದ್ರೆ ಭಾಳ ನೈಸ್ ಹರಿಬೇಕ್ರಿ ಇದು. ನಾವು ಎಷ್ಟು ನೈಸ್ ಹರಿತೀವಿ ಅಷ್ಟು ಚೆನ್ನಾಗಿ ದೋಸೆ ಬರ್ತಾವ, ಅಷ್ಟು ಮಿದು ಮಲ್ಲಿ ಹೂವಿನ ಥರ ದೋಸೆ ಆಗ್ತಾವ್ರಿ. ಇವಾಗ ಈ ಅನ್ನನ ನಾನು ಮಿಕ್ಸ್ ಮಾಡ್ಕೊಂಡೆ. ಇವಾಗ ಇದು ನೈಸಾಗೆ ಹರ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡ್ರಿ, ಹಿಟ್ಟು ನೈಸ್ ಹರ್ಕೋಬೇಕು ನೋಡ್ರಿ, ನೈಸಾಗೆ ನೋಡ್ರಿ. ಈ ಥರ ನೈಸ ಹಿಟ್ಟ ಹರ್ಕೊಂಡಿವಂದ್ರೆ ಸಖತ್ತಾಗಿ ದೋಸೆ ಬರ್ತಾವ್ರಿ. ಇವಾಗ ಇದನ್ನು ಮುಚ್ಚಿಡಮ್ರಿ. ಒಂದು ಪ್ಲೇಟ್ ತೊಗೊಂಡು ಮುಚ್ಚಿಡ್ತೀನಿ ರೀ. ಒಂದು ಸ್ವಲ್ಪ ಹಿಟ್ಟು ಉಬ್ಬನ ಆಮ್ಯಾಗ ದೋಸೆ ಮಾಡಮ್ರಿ. ದೋಸೆದಾಗ ಸಾಂಬಾರು ಮಾಡ್ಲಿಕ್ಕೆ ನಾನಿಲ್ಲಿ ತೊಗರಿಬೇಳೆ ತೊಗೊಂಡೀನಿ ರೀ. ತೊಗರಿಬೇಳೆ ತೊಗೊಂಡು ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡಿನಿ. ಇವಾಗ ಇದಕ್ಕೆ ನಾನು ತರಕಾರಿ ಸೇರಿಸ್ತೀನಿ ರೀ. ಟಮಾಟಿ, ಬೀನ್ಸ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪೆಪ್ಸಿಕಮ್, ಡಬ್ಬು ಮೆಣಸಿನ್ಕಾಯಿ, ಕ್ಯಾರೆಟ, ಒಂದು ಚಿಕ್ಕ ಸೈಜ್ ಬದನೆಕಾಯಿ ಮತ್ತು ಮೀಡಿಯಮ್ ಎರಡು ಈರುಳ್ಳಿ, ಒಂದು ಆಲೂಗಡ್ಡೆ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ. ಇದು ಇಷ್ಟನ್ನು ನಾನು ಈ ಸಾಂಬಾರದೊಳಗಡೆ ಒಟ್ಟಿಗೆ ಹಾಕಿ ಕುದಿಸ್ಕೋತೀನಿ ರೀ. ನಾ ಇಷ್ಟು ಬ್ಯಾಳೆ ಒಳಗೆ ತರಕಾರಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇವಾಗ ಇದಕ್ಕೆ ಉಪ್ಪು ಮತ್ತು ಖಾರ ಸೇರಿಸ್ಕೋತೀನಿ ರೀ. ಸ್ವಲ್ಪ ಅರಿಶಿಣ ಹಾಕ್ಕೊಂಡೀನಿ ರೀ ನಾನು, ಉಪ್ಪು ಹಾಕ್ಕೊಂಡೀನಿ, ಮಸಾಲೆ ಖಾರ ಹಾಕ್ಕೊಂಡೀನಿ, ಸಾಂಬಾರು ಪೌಡ್ರ ಹಾಕ್ಕೊಂಡೀನಿ ರೀ. ಇವಾಗ ಇದಕ್ಕೆ ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ಒಂದಿಷ್ಟು ಎಣ್ಣೆ ಹಾಕೋತೀನಿ ರೀ. ಯಾಕಪ್ಪ ಅಂದ್ರೆ ಬೇಗ ಕುದೀತಾವ್ರಿ, ಅದಕ್ಕೆ ಎಣ್ಣೆ ಹಾಕೊಳ್ಕತ್ತೀನಿ. ಎಣ್ಣೆ ಹಾಕ್ಕೊಂಡಿವಂದ್ರೆ ಬೇಗ ಕುದೀತಾವ. ಇವಾಗ ಇದಕ್ಕೆ ನೀರು ಸೇರ್ಸಮ್ರಿ. ಇದಕ್ಕೆ ಎಷ್ಟು ಹಾಕೋಬೇಕು ನೋಡಿಕೊಂಡು ನೀರು ಹಾಕಮ್ರಿ. ನೀರು ಹಾಕ್ಕೊಂಡು ನೀಟಾಗಿ ಚಮಚಲೆ ಕಲಸ್ಕೊತೀನಿ ರೀ.
ಗ್ಯಾಸ್ ಹಚ್ಚಿ ಗ್ಯಾಸಿದ ಮ್ಯಾಗ ಇಟ್ಕೊಂಡೀನಿ ನೋಡ್ರಿ ಕುಕ್ಕರ. ಬ್ಯಾಳಿ ಕುದಿಯೋಣ ತೆಗಿತೀನಿ ರೀ. ಚಟ್ನಿ ಮಾಡ್ಲಿಕ್ಕೆ ತೆಂಗಿನಕಾಯಿ ಹೋಳು ತೊಗೊಂಡೀನಿ ರೀ. ಒಂದು ಮೀಡಿಯಮ್ ಸೈಜ್ ಫುಲ್ ತೆಂಗಿನಕಾಯಿ ತೊಗೊಂಡೀನಿ. ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಸುಲಿದು ಕಟ್ ಮಾಡಿ ಇಟ್ಕೊಂಡೀನಿ. ಕಾ ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಪುಟಾಣಿ ತೊಗೊಂಡೀನಿ, ಸ್ವಲ್ಪ ಸ್ವಲ್ಪ ಸಕ್ಕರೆ, ಉಪ್ಪು, ಹಸಿ ಅಲ್ಲ, ಹಸಿ ಅಲ್ಲ ಅಂದ್ರೆ ಹಸಿ ಶುಂಠಿ ರೀ. ಇಲ್ಲಿ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಇದಿಷ್ಟೂ ಇವಾಗ ನುಣ್ಣಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ತೊಗೋತೀನಿ ರೀ. ನಾನು ಅರಿದಿಟ್ಟಿರೋಂಥ ಹಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದದ ಅಂಥೇಳಿ ನೋಡಿರಿ, ಚೆನ್ನಾಗಿ ಉಬ್ಬಿ ಬಂದದ್ರಿ ಇದು. ಇದಕ್ಕೆ ನಾವು ಇವಾಗ ಒಂದು ಸ್ವಲ್ಪ ಸೋಡಾದ ಪುಡಿ ಸೇರ್ಸ್ಕೊತೀನಿ ರೀ. ಒಂದು ಸ್ವಲ್ಪ ಸೋಡಾದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ ರೀ. ಇದನ್ನು ಉಪ್ಪು ಮತ್ತು ಸೋಡಾದ ಪುಡಿ ಹಾಕಿ ನೀಟಾಗಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಒಂದು ಸೈಡ ಎತ್ತಿಡ್ಬೇಕು. ಇದು ಸಾಂಬಾರ ಮತ್ತು ಚಟ್ನಿ ಆಲೂ ಪಲ್ಯ ಮಾಡ್ಕೊಂಡು ಆದ ಬಳಿಕ ದೋಸೆ ಹಾಕ್ತೀನಿ ರೀ. ಇದು ಎರಡು ದಿನದಿಂದ ವೀಡಿಯೋ ಅದ ರೀ. ನಾನು ಈ ಅಕ್ಕಿ ಸೋಮವಾರ ಬೆಳಗ್ಗೆ ನೆನೆ ಹಾಕಿದ್ದೆ, ಮತ್ತು ರಾತ್ರಿಗೆ ಅರ್ದಿನಿ ರೀ ಇದು. ಇವಾಗ ಮಂಗಳವಾರ ಬೆಳಗ್ಗೆ ನಾಷ್ಟ ಅಂತೇಳಿ ನಾಷ್ಟಕ್ಕೆ ಮಾಡಾಕತ್ತೀನಿ. ಇವಾಗ ಎರಡು ದಿನದ್ದು ವೀಡಿಯೋ ಅದ ರೀ ಇದು. ಇವಾಗ ಉಪ್ಪು ಸೋಡಾ ಹಾಕ್ಕೊಂಡು ನೀಟಾಗಿ ಈ ಥರ ಕಲಸಿಬಿಟ್ಟು ಮಿಕ್ಸ್ ಮಾಡಿ ಎತ್ತಿಡಮರಿ ಒಂದು ಕಡೆ. ಸಾಂಬಾರ ಚಟ್ನಿ ಎಲ್ಲನೂ ಮಾಡತನ ಎತ್ತಿಟ್ಟು ಆಮ್ಯಾಗ ದೋಸೆ ಹಾಕೊಳ್ಳಮ್ರಿ. ನೋಡ್ರಿ, ಈ ಥರ ಬ್ಯಾಳೆ ಕುದಿಸ್ಕೊಂಡಿನಿ. ಪೂರ್ತಿ ಹಣ್ಣು ಕುದಿಸ್ಕೊಳ್ಳೋದು ಬೇಡ, ಅಷ್ಟೇ ಮೀಡಿಯಮ ಕುದಿಸ್ಕೊಂಡಿನಿ ರೀ. ಇವಾಗ ಇದು ತಣ್ಣಗೆ ಅಲಕ್ ಬಿಟ್ಟಿದೆ, ಒಂದು ಸ್ವಲ್ಪ ತಣ್ಣಗಾಗ್ಯದ. ಇನ್ನೊಂದು ಸ್ವಲ್ಪ ತಣ್ಣಗಾಗನ ಮಿಕ್ಸಿ ಜಾರಿಗೆ ಹಾಕೊಂಡ್ಕೆ ನುಣ್ಣಗೆ ರುಬ್ಕೊಂಬರ್ತೀನಿ ರೀ. ಈ ಥರ ನೀವು ಒಂದು ಸಲ ಸಾಂಬಾರು ಮಾಡಿ ನೋಡಿರಿ. ಅರ್ಧಂಬರ್ಧಂ ಬ್ಯಾಳಿ ಬೇಯಿಸಿ ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡಿದ್ರೆ ಸಖತ್ ಟೇಸ್ಟ್ ಆಗ್ತದ. ನೀವು ಮಾಡಿದ್ರೆ ಅಂದ್ರೆ ತುಂಬ ಇಷ್ಟಪಡ್ತೀರಿ ಅಂತ ಅನ್ಕೊಂಡೀನಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಸಖತ್ ಬರ್ತದೆ ಇದು. ಇವಾಗ ಇದು ತಣ್ಣಗಾಗ್ಯದ್ರಿ. ಇವಾಗ ನುಣ್ಣಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ ರೀ. ಇದು ನೋಡಿರಿ, ನೈಸಾಗಿ ಚಟ್ನಿ ರುಬ್ಕೊಂಡು ಬಂದೀನಿ. ಇದಕ್ಕೆ ಒಂದು ಸಣ್ಣದಾಗಿ ಒಗ್ಗರಣೆ ಮಾಡ್ತೀನಿ ರೀ. ಈ ಥರ ನಾನು ಬ್ಯಾಳಿ ತರಕಾರಿ ಹಾಕ್ಕೊಂಡಿದ್ದೀನಲ್ಲ ರೀ, ಈ ಥರ ರುಬ್ಕೊಂಡು ಬಂದೀನಿ ನೋಡಿರಿ. ಕೆಲವೊಂದು ಒಳಗೆ ಕ್ಯಾರೆಟ ಮತ್ತು ಬದನೆಕಾಯಿ ಕೆಲವೊಂದು ಇಟ್ಟಿನಿ ರೀ, ಇಲ್ಲಿ ಕೆಳಗದಾವು, ಹರ್ಕೊಂಡಿನಲ್ಲ ಅದ್ರ ಕೆಳಗದಾವ್ರಿ ಇಲ್ಲಿ. ಈ ರೀತಿ ನುಣ್ಣಗಾಗಿ ಹರ್ಕೊಂಡಿನಿ. ಇದಕ್ಕೆ ಸ್ವಲ್ಪ ನೀರು ಸೇರ್ಸಂಬ್ರಿ. ನೀರು ಸೇರಿಸಿ ನೀಟಾಗಿ ಕಲಸ್ಕೊಂಡು ಕುದಿಯಕ್ಕೆ ಇಡ್ತೀನಿ ರೀ.
ನೋಡಿರಿ, ನಾನು ನೀರು ಹಾಕಿ ಇಷ್ಟು ನೀಟಾಗಿ ಕಲ್ಸ್ಕೊಂಡು ತೊಗೊಂಡೀನಿ. ಇದಕ್ಕೆ ಇನ್ನೂ ನೀರು ಹಾಕ್ಕೋಬೇಕ್ರಿ. ಒಳಗೆ ನಾ ಹೇಳಿದ್ನಲ್ರಿ ಅವಾಗೆ ಒಂದೊಂದು ತರಕಾರಿ ಬಿಟ್ಟಿದ್ದೀನಿ ಅಂತ. ನಾನು ಒಂದೊಂದು ತರಕಾರಿ ಬಿಟ್ಟೀನಿ ರೀ ಒಳಗಡೆ, ಚೆನ್ನಾಗಿರುತ್ತಿಲ್ಲಕ್ಕಂತೇಳಿ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಅದೆಲ್ಲನೂ. ಇವಾಗ ಇದಕ್ಕೆ ಸ್ವಲ್ಪ ಇವಾಗ ಉಪ್ಪು ಖಾರ ಕರೆಕ್ಟ್ ಅದೆಲ್ಲ ಚೆಕ್ ಮಾಡಿಕೊಂಡು ಮತ್ತು ಉಪ್ಪು ಖಾರ ಕಡಿಮೆ ಬಿದ್ದರೆ ಹಾಕ್ಕೋಬೇಕ್ರಿ. ಇದಕ್ಕೆ ಬೆಲ್ಲ ಅಥವಾ ಸ್ವಲ್ಪ ಸಕ್ಕರೆ ಸೇರಿಸ್ಕೋಬೇಕು. ನಾನು ಸಕ್ಕರೆ ಸೇರ್ಸಕತ್ತೀನಿ. ಬೆಲ್ಲ ಬೆಲ್ಲನೇ ಸೇರಿಸ್ಕೊಂಡ್ರೆ ಒಳ್ಳೆಯದು. ಇವಾಗ ಬೆಲ್ಲ ಇಲ್ಲ ಅಂಥೇಳಿ ನಾನು ಸಕ್ಕರೆ ಹಾಕ್ಕೊಂಡೀನಿ. ಇದು ಇವಾಗ ಗ್ಯಾಸಿನ ಮ್ಯಾಗ ಇಟ್ಬಿಡಮ ಕುದಿಲಿಕ್ಕೆ. ಇದಕ್ಕೆ ನಾ ಇನ್ನೂ ಸ್ವಲ್ಪ ನೀರು ಸೇರ್ಸ್ಕೊತೀನಿ ರೀ. ತುಂಬ ಗಟ್ಟಿ ಅದ. ಗಟ್ಟಿ ಬೇಕನ್ನೋರು ಗಟ್ಟಿನೇ ಇಟ್ಕೋಬೋದು, ಸ್ವಲ್ಪ ತಿಳಿ ಬೇಕನ್ನೋರು ತಿಳಿ ಮಾಡ್ಕೋಬೋದು. ಇದಕ್ಕೆ ನಾ ಇನ್ನೊಂದು ಸ್ವಲ್ಪ ತಿಳಿ ಮಾಡ್ಕೋತೀನಿ. ಹಾಕ್ಕೊಂಡು ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ಗ್ಯಾಸಿನ ಮ್ಯಾಗ ಇಟ್ಟು ಒಂದು ಒಗ್ಗರಣೆ ಮಾಡ್ಕೊಳ್ಳೋದ್ರಿ. ಇದಕ್ಕೆ ನಾನು ಇನ್ನೂ ಇಷ್ಟು ನೀರು ಸೇರಿಸ್ಕೊಂಡು ನೋಡ್ರಿ. ಇದಕ್ಕೆ ಇನ್ನಷ್ಟು ನೀರು ಸೇರಿಸ್ಕೊಂಡು ಇದು ಇವಾಗ ಗ್ಯಾಸಿನ ಮ್ಯಾಗ ತಂದು ಇಟ್ಟಿದ್ದೀನಿ. ಇದಕ್ಕೆ ಉಪ್ಪು ಮತ್ತು ಖಾರ ಕಡಿಮೆ ಬಿದ್ದಿತ್ತು ನನಗೆ, ಹಾಗಾಗಿ ನಾ ಉಪ್ಪು ಖಾರ ಇದಕ್ಕೆ ಸೇರಿಸ್ಕೊಂಡಿನಿ. ಇದು ಚೆನ್ನಾಗಿ ಕುದಿಬೇಕ್ರಿ. ಎಷ್ಟು ಚೆನ್ನಾಗಿ ಕುದೀತದ ಅಷ್ಟು ಚೆನ್ನಾಗಿ ರುಚಿ ಬರ್ತದ್ರಿ ಇದು ಸಾಂಬಾರ. ಇದು ಕುದಿಯೋ ಟೈಮ್ನಾಗ ಕುದ್ದಾದ್ಮ್ಯಾಗ ಒಂದು ಸಣ್ಣ ಒಗ್ಗರಣೆ ಮಾಡ್ಕೋತೀನಿ ರೀ. ಮತ್ತು ಸಾಂಬಾರು ಈಜಿ ಮೆಥಡ್ ನೋಡ್ರಿ, ಜಾಸ್ತಿ ಬೇಳೆ ಕುದಿಸೋ ಅವಸ್ ಅವಶ್ಯಕತೆಯೇ ಇಲ್ಲ. ಅರ್ಧಂಬರ್ಧಂ ಬೇಳೆ ಕುದಿಸಿ ಸ್ವಲ್ಪ ಮಿಕ್ಸಿಗೆ ಹಾಕೊಂಡು ಜಟ್ಪಟ್ ಅಂತ ಸಾಂಬಾರು ಮಾಡ್ಕೋಬೋದು. ಮತ್ತು ಅಷ್ಟೇ ರುಚಿಯಾಗಿ ಬರ್ತದೆ ಈ ಸಾಂಬಾರು. ಮತ್ತು ಬೇಗನೂ ಆತದ್ರಿ, ಬೇಳೆ ಕುದಿಸೋ ಅಗತ್ಯನೇ ಇಲ್ಲ. ಈ ಅರ್ದು ಮಾಡಿರುವಂಥ ಸಾಂಬಾರು ಸಖತ್ ಟೇಸ್ಟ್ ಇರ್ತದ. ಇದು ಇವಾಗ ಕುದಿಯಕ್ಕೆ ಬಿಡ್ತೀನಿ ರೀ. ಕುದ್ದ ಮ್ಯಾಗ ಒಂದು ಸಣ್ಣದು ಒಗ್ಗರಣೆ ಮಾಡ್ಕೋತೀನಿ ರೀ. ಚಟ್ನಿ ಮಾಡ್ಲಿಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ತೊಗೊಂಡು ನೋಡ್ರಿ. ಇವಾಗ ಇಲ್ಲಿ ಗ್ಯಾಸ್ ಹಚ್ಚಿ ನಾನು ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಕಡಲೆಬೇಳೆ ಹಾಕೋತೀನಿ ರೀ. ಸ್ವಲ್ಪ ಎಣ್ಣೆ ಕೈದದ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡೂ ಹಾಕೋತೀನಿ ರೀ. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಯದ, ಸಾಸಿವೆ ಜೀರಿಗೆ ಹಾಕೊಳ್ಕೊತೀನಿ ರೀ. ಸಾಸಿವೆ ಜೀರಿಗೆ ಮತ್ತು ಇವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ ರೀ. ಕರಿಬೇವಿನ ಸೊಪ್ಪು ಹಾಕೋತೀನಿ ನೋಡಿರಿ. ಇವಾಗ ಕಲರ್ ಚೇಂಜ್ ಆಗ್ಯದ. ಇವಾಗ ಅರ್ದಿಟ್ಟಿದ್ದು ಚಟ್ನಿ ಹಾಕೋತೀನಿ. ಚಟ್ನಿ ಹಾಕ್ಕೊಂಡು ನೀಟಾಗಿ ಕಲಸಿ ಗ್ಯಾಸ ಬಂದ್ ಮಾಡ್ತೀನಿ ರೀ. ಇವಾಗ ಗ್ಯಾಸ ಗ್ಯಾಸ ಬಂದ್ ಮಾಡೀನಿ ರೀ ನಾ ಇವಾಗ. ನೋಡಿರಿ, ಇದು ಎಷ್ಟು ಬೇಕಷ್ಟು ತಿಳಿ ಮಾಡ್ಕೋಬೋದು. ಬೇಕಂದ್ರೆ ಇಷ್ಟೇ ಗಟ್ಟಿ ಬಿಟ್ಕೋಬೋದು. ನಾ ಇದಕ್ಕೊಂದು ಸ್ವಲ್ಪ ನೀರು ಹಾಕೊಂಡು ತಿಳಿ ಮಾಡ್ಕೋತೀನಿ ರೀ. ತಿಳಿ ಮಾಡ್ಕೊಂಡ್ರೆ ನಮ್ಮ ಮನ್ಯಾಗ ಹುಡುಗರು ತಿಂತಾವ, ಗಟ್ಟಿ ಮಾಡಿದ್ರೆ ತಿನ್ನಂಗಿಲ್ಲ. ನೋಡಿರಿ, ನಾ ಇಷ್ಟು ನೀರು ಮಾಡಿಕೊಂಡೆ.
ಇವಾಗ ಇದಕ್ಕೆ ಉಪ್ಪು ಮತ್ತು ಖಾರ, ಖಾರ ಏನು ಕರೆಕ್ಟೇ ಆಗಿರ್ತದೆ, ಒಂದು ಸ್ವಲ್ಪ ಉಪ್ಪು ಕಡಿಮೆ ಬಿದ್ದಾದ್ರಿ ಉಪ್ಪು ಹಾಕೋತೀನಿ. ಸಖತ್ತಾಗಿ ಆಗ್ಯದ ನೋಡ್ರಿ ಇದು. ಇಷ್ಟು ಎಷ್ಟು ತಿಳಿ ಮಾಡ್ಕೊಂಡೆ ನೋಡ್ರಿ ನಾನು. ಇವಾಗ ಚಟ್ನಿನೂ ರೆಡಿ ಆಯಿತು. ಸಾಂಬಾರ್ಗೆ ಒಂದು ಜರ ಒಗ್ಗರಣೆ ಮಾಡಿಕೊಂಡು ದೋಸೆ ಹಾಕ್ತೀನಿ. ಇಲ್ಲಿ ಸಾಂಬಾರು ಕುದಿಯಾಕತ್ತದ್ರಿ. ಇವಾಗ ಒಂದು ಜರ ಒಗ್ಗರಣೆ ಮಾಡಮು. ಒಗ್ಗರಣೆ ಮಾಡಕ್ಕೆ ನಾನು ಎಣ್ಣೆ ಇಟ್ಕೊಂಡು ಸಾಸ್ವೆ ಜೀರಿಗೆನೂ ಹಾಕೊಂಡೀನಿ ರೀ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕೊಳಕತ್ತೀನಿ. ಸಾಸ್ವೆ ಮತ್ತು ಜೀರಿಗೆ ಸಿಂಪಲಾಗಿ ಮಾಡ್ಕೊಳ್ಳೋದ್ರಿ. ಒಗ್ಗರಣೆ ಏನು ಸಿಂಪಲೇ. ಇವಾಗ ಬೆಳ್ಳುಳ್ಳಿ ಹಾಕೊಂಡಿನಲ್ರಿ, ಇವಾಗ ಕರ್ಬೇವಿನ ಸೊಪ್ಪು ಹಾಕೋತೀನಿ ನೋಡ್ರಿ. ಇವಾಗ ಇದು ಕಲರ ಚೇಂಜ್ ಆಯಿತು. ಇವಾಗ ಇದು ಸಾಂಬಾರ್ಕ ಹಾಕೋತೀನಿ ರೀ. ಇವಾಗ ಈ ಸಾಂಬಾರ ಕುದಿಲಿಕತ್ತದ ನೋಡ್ರಿ. ಈಗ ಒಗ್ಗರಣೆ ಮಾಡ್ಕೊಂಡಿನಲ್ಲ, ಇದು ಇವಾಗ ಸೇರಿಸ್ಕೊಂಡಿನ್ರಿ. ಇವಾಗ ಏನು ಕುದಿಸ್ಬೇಕಂತೇನು ಅಗತ್ಯ ಇಲ್ರಿ. ಆಲ್ರೆಡಿ ಇದು ತುಂಬಾ ಕುದ್ದದ. ಒಗ್ಗರಣೆ ಹಾಕೊಂಡ ಬಳಿಕ ಕುದಿಸ್ಕೋಬೇಕಂತೇನಿಲ್ಲ. ಇವಾಗ ನಾನು ಗ್ಯಾಸ ಬಂದ್ ಮಾಡ್ಕೋತೀನಿ ರೀ. ಗ್ಯಾಸ್ ಬಂದ್ ಮಾಡ್ಕೊಂಡು ಇದಕ್ಕೆ ಎತ್ತಿಟ್ಬಿಡ್ತೀನಿ ರೀ. ಎತ್ತಿಟ್ಬಿಟ್ಟು ದೋಸೆ ಹಾಕಂಬ್ರಿ. ನೋಡ್ರಿ, ಸಾಂಬಾರು ಕೂಡ ರೆಡಿ ಆಗೋಯ್ತು. ಇವಾಗ ಇಲ್ಲಿ ಚಟ್ನಿ ಕೂಡ ರೆಡಿ ಆಗ್ಯದ. ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯನೂ ಕೂಡ ಮಾಡ್ಕೊಂಡಿನಿ ರೀ. ಇವಾಗ ಇವಾಗ ದೋಸೆ ಹಾಕಂಬ್ರಿ. ಬಿಸಿ ಬಿಸಿ ದೋಸೆ ಹಾಕ್ತೀನಿ ರೀ ಇವಾಗ. ನೋಡ್ರಿ, ಇವಾಗ ಗ್ಯಾಸ್ ಹಚ್ಚಿ ದೋಸೆ ಹಂಚಿಟ್ಕೊಂಡಿನಿ. ಒಂದು ಈರುಳ್ಳಿಗೆ ಎಣ್ಣೆ ಹಚ್ಕೊಂಡಿನಿ. ಈರುಳ್ಳಿಗೆ ಎಣ್ಣೆ ಹಚ್ಕೊಂಡು ಇವಾಗ ದೋಸೆ ಹಾಕಂಬ್ರಿ. ನೀಟಾಗಿ ಹಾಕೊಂಡು ಇದಕ್ಕೆ ಮುಚ್ಚಿಬಿಡೋಣ ಇವಾಗ. ನೋಡ್ರಿ, ಇವಾಗ ಇದು ಒಂದು ಸೈಡ ಬೆಂದದ, ತಿರುವಿ ಹಾಕೊಳಮ್ರಿ. ತಿರುವಿ ಹಾಕ್ಕೊಂಡೀನಿ. ಸೂಪರಾಗಿ ಬರ್ತದ್ರಿ. ನಾವೆಲ್ಲ ಕೆಲವೊಂದು ಬೇಳೆಗಳು ಹಾಕಿ ನೆನೆ ಹಾಕಿದ್ದೇವಲ್ರಿ, ಸೂಪರಾಗಿ ಇರ್ತದೆ ನೋಡ್ರಿ. ವಾವ್. ಇಲ್ಲಿನೂ ನಾವು ಒಂದು ಎರಡು ದೋಸೆ ಮಾಡಿ ಇಟ್ಕೊಂಡೀನಿ ರೀ ಆಲ್ರೆಡಿ. ಇವಾಗ ಇದನ್ನು ರೆಡಿ ಆಯಿತು. ಇದನ್ನು ತೆಗೆದು ಬಿಡಮ್ರಿ. ಇವಾಗ ತೆಗೆದು ಮತ್ತೆ ಒಂದು ಸ್ವಲ್ಪ ಈರುಳ್ಳಿಲಿಂತ, ಇದೇನು ಈರುಳ್ಳಿ ಏನು ಹಾಳಾಗಂಗಿಲ್ಲ ರೀ. ನಾವು ಏನರೇ ಪಲ್ಯ ಮಾಡ್ತೀವಲ್ಲ, ಪಲ್ಯ ಮಾಡುವಾಗ ಕಟ್ ಮಾಡಿ ಹಾಕೊಂಡ್ರೆ ಸಾಕ್ರಿ, ವೇಸ್ಟ್ ಏನು ಆಗಂಗಿಲ್ಲ ಈರುಳ್ಳಿ. ಇವಾಗ ಮತ್ತೆ ಇನ್ನೊಂದು ದೋಸೆ ಹಾಕ್ಲಿಕ್ಕತ್ತೀನಿ ನೋಡ್ರಿ. ದಪ್ಪ ಸೈಜ್ ಬೇಕಂದ್ರೆ ದಪ್ಪ ಸೈಜ್ ಮಾಡ್ಕೊಬೋದು ರೀ, ತೆಳು ಮಾಡ್ಕೊಂಡು ತೆಳು ಮಾಡ್ಕೊಬೋದು. ನಾವು ಅನ್ನ ಸಾಬುದಾಣಿ ಹಾಕಿ ಮಾಡೀವಲ್ರಿ, ಸೂಪರಾಗಿರ್ತದ. ತುಂಬಾ ಮಿದುವಾಗಿರ್ತದ, ತಿನ್ನಕ್ಕೂ ಅಷ್ಟೇ ಸೂಪರ್ ಟೇಸ್ಟ್ ಆಗಿರ್ತದೆ ರೀ. ಇದು ಕೂಡ ನಾನು ಇವಾಗ ಹಾಕೊಂಡೀನಿ. ಮುಚ್ಚಿಬಿಡಮ್ರಿ ಒಂದು ಸ್ವಲ್ಪ. ನೋಡ್ರಿ, ಇದು ಇವಾಗ ಹೊಳ್ಳಿ ಹಾಕೊಳ್ಳಮ್ರಿ. ಸೂಪರಾಗಿ ಬರ್ತದೆ ನೋಡ್ರಿ.
ಭಾಳ ಮೆತ್ತಗಂದ್ರೆ ಮೆತ್ತಗಾತಾವ್ರಿ. ನಾ ಇದಿಷ್ಟು ಹಿಟ್ಟು ಇದೇ ಥರ ದೋಸೆ ಮಾಡಿಕೊಂಡು ತೊಗೊಂಡು ಬರ್ತೀನಿ ರೀ. ನಾವು ಮಾಡಿರುವಂಥ ದೋಸೆ ರೆಡಿ ಅದು ನೋಡಿರಿ. ಸೂಪರಾಗಿ ಬಂದವು ಮತ್ತು ಅಷ್ಟೇ ಸ್ಮೂತಾಗಿ ಬಂದವು ರೀ. ಸಾಬುದೆಣ್ಣೆ ಮತ್ತು ಮಾಡಿಟ್ಟಿರುವಂಥ ಅನ್ನ ಹಾಕ್ಕೊಂಡು ಮಾಡಿದೆವು ಅಂದ್ರೆ ಸಖತ್ತಾಗಿ ಎಷ್ಟು ಸ್ಮೂತಾಗಿ ಬರ್ತಾವೆ ನೋಡಿರಿ. ಮತ್ತು ಚಂದನೂ ಹೇಳ್ತಾವೆ. ದೋಸೆನೂ ಇದಿಷ್ಟು ರೆಡಿ ಮಾಡ್ಕೊಂಡು ಇವಾಗ ನಾಷ್ಟಕ್ಕೂ ರೆಡಿ ಮಾಡಿಟ್ಟೀನಿ ನೋಡಿರಿ. ಆಲೂಗಡ್ಡೆ ಪಲ್ಯ, ಚಟ್ನಿ, ಸಾಂಬಾರು ಮತ್ತು ದೋಸೆ ಸೂಪರಾಗಿದೆ ರೀ. ಸಾಂಬಾರನ್ನು ಕೂಡ ಸೂಪರ್ ಆಗ್ತದ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಅರ್ಧಂಬರ್ಧಂ ಬೇಳೆ ಬೇಯಿಸಿ ಮಿಕ್ಸಿಗೆ ಹಾಕೊಂಡು ಸಾಂಬಾರು ಮಾಡಿದ್ರೆ ಸಖತ್ ಟೇಸ್ಟ್ ಆಗ್ತದ. ಇವಾಗ ರೆಡಿ ಆಯ್ತು ನೋಡಿರಿ, ನಾಷ್ಟ ಎಲ್ಲ ನಮ್ದು ರೆಡಿ ಆಯಿತು. ನಾವು ಮಾಡಿರುವಂಥ ದೋಸೆ ನಿಮಗೆ ಇಷ್ಟ ಆಯಿತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಮಸ್ಕಾರ ರೀ, thank you.